ಎಲ್ಲರಿಗೂ ನಮಸ್ಕಾರ. ನಾನು ಶೈಲಾ ಶೇಖರ್, Bhavasinchana ಚಾನಲ್ನಿಂದ ನಾನು ಮಾತಾಡ್ತಾ ಇರೋದು, ಕುಣಿಗಲ್ನಿಂದ. ವೀಕ್ಷಕರೇ, ಇವಾಗ ನಮ್ಮೊಟ್ಟಿಗೆ ಆ, ಅಕ್ಷತಾ ಪಾಂಡವಪುರ ಅಂದ್ರೆ ಬಿಗ್ ಬಾಸ್ ಖ್ಯಾತಿಯ ಹಾಗೆ ಫಿಲಮ್ ಆಕ್ಟರ್ ಮತ್ತೆ ಆ, ರಂಗ ಕಲಾವಿದೆ ಅಂತಾನೆ ಹೇಳ್ಬೋದು. ಈ ಮೂರಿಂದನೂ ನಮ್ಗೆ ಪರಿಚಯಸ್ಥರು. ಹಾಗೆ ಲೀಕ್ ಔಟ್ ಅನ್ನೋ ಪುಸ್ತಕವನ್ನು ಸಹ ಬರ್ದಿರುವಂತ ಖ್ಯಾತಿ ಪಡೆದಿರುವಂತಹ ಒಬ್ಬ ನಟಿಯನ್ನ ನಾನಿವಾಗ ನಿಮ್ ಮುಂದೆ ಪರಿಚಯಿಸ್ತಾ ಇದ್ದೀನಿ. ನಮಸ್ತೆ ಅಕ್ಷತಾ ಅವರೇ, ಅಕ್ಷತಾ ಪಾಂಡವಪುರ.
ಆ, ಅಷ್ಟೇ, ಅವರೇ ಎಲ್ಲ ಬೇಡ.
ಹಾ, <laughs> ನಮಸ್ತೆ.
ಆ ಹ್ಮ್. ನಮಸ್ಕಾರ.
ಆ, ಅದೇ ಇವಾಗ ನಾವು ಒಂದಷ್ಟು ರ್ಯಾಪಿಡ್ ಆಗಿ ಅಂದ್ರೆ ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳ್ತೀವಿ ನಿಮ್ಗೆ, ನೀವು ಅಷ್ಟೇ ರ್ಯಾಪಿಡ್ ಆಗಿ ಆನ್ಸರ್ ಮಾಡ್ಬೇಕು ಇವಾಗ ನೀವು.
ಹಾ,
ಅಂದ್ರೆ ಪಟ್ ಅಂತ ಏನು ಯೋಚನೆ ಮಾಡ್ದಲೆ ನಿಮ್ಮ ಒಂದು ಒಂದು ರ್ಯಾಪಿಡ್ ಅಂದ್ರೆ ಫಾಸ್ಟ್ ಆಗಿ ಹೇಳಿ ಮುಗಿಸ್ ಮುಗಿಸ್ಬೇಕು, ಓಕೆನಾ?
ಸರಿ. ಹ್ಮ್ ಹ್ಮ್ ಓಕೆ.
ಈಗ ನಿಮ್ಗೆ ನಾನು ಮೊದಲನೇ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಹವ್ಯಾಸ ಮತ್ತು ಆಸಕ್ತಿಗಳೇನು?
ನಾಟಕ, ಕಲೆ, ಅಭಿನಯ.
ನಿಮ್ಮ ಮೆಚ್ಚಿನ ಬಣ್ಣ?
ಕಪ್ಪು
ಯಾಕೆ ಕಪ್ಪು ಬಣ್ಣ ಇಷ್ಟ ನಿಮ್ಗೆ?
ಸಿಕ್ಕಾಪಟ್ಟೆ ಇಷ್ಟ, ಏನೋ ಗೊತ್ತಿಲ್ಲ, ಕಪ್ಪೆ ನನ್ನ ಹತ್ರ ಇರೋದೆಲ್ಲ ಕಪ್ಪು ಮ್ಯಾಕ್ಸಿಮಮ್. ಆಕ್ಚುಲಿ ನಾನು ಅಂಗಡಿನಲ್ಲೂ ಏನಾದ್ರು ಇಟ್ಟರೆ ಸ್ವಲ್ಪ ಕಪ್ಪು ಬಿಳಿ ಕಾಂಬಿನೇಷನ್ ಅಲ್ಲಿ ಇಳಿಸ್ ಇಡ್ತೀನಿ. ಮತ್ತೆ ಜನಗಳು ನನ್ಗೆ ಕಪ್ಪುಕಿದ್ರೆ ತುಂಬಾ ಅಟ್ರಾಕ್ಟ್ ಅನಿಸ್ತಾರೆ. ಅಂದ್ರೆ ಅವರು ನನ್ಗೆ ನಿಜವಾದ ಬ್ಯೂಟಿ ಅಂತ ಅನಿಸ್ತಾರೆ. ನಿಜ ಹೇಳ್ಬೇಕು ಅಂದ್ರೆ, ನೀವಲ್ಲ ಅಂತಲ್ಲ, ಆ ನಂಗೆ ನಂಗೆ ತುಂಬಾ ಇಷ್ಟ ಕಪ್ಪು ಅಂದ್ರೆ ನಂಗೆ.
Black and white almost.
Original ಬಣ್ಣ ಅದು.
ಓಕೆ. ಈಗ ಮೂರನೇ ಪ್ರಶ್ನೆ, ನಿಮ್ಮ ಕಲ್ಪನೆಯಲ್ಲಿ ಪರಮ ಸುಖ ಎಂದರೇನು?
ನಿದ್ದೆ, ಡೀಪ್ ಸ್ಲೀಪ್ ಇರುತ್ತಲ್ಲ, ಅದು ಪರಮ ಸುಖ.
ಓ,
ಅದಕ್ಕಿಂತ ದೊಡ್ಡ ಸುಖ ಇನ್ನೊಂದು ನಿಜವಾಗ್ಲಿಲ್ಲ.
ಅದು ಎಲ್ಲರಿಗೂ ಇಷ್ಟ ಆಗುವಂಥದ್ದೇ ಪರಮ ಸುಖ.
ಹ್ಮ್
ಓಕೆ, ಈಗ ನಾಲ್ಕನೇ ಪ್ರಶ್ನೆ, ನಿಮಗೆ ಸಂತಸ ತರುವ ಸಂಗತಿ ಯಾವುದು?
ನಾಲ್ಕ್ ಜನ ಜೊತೆ ಕುತ್ಕೊಂಡು ಮಾತಾಡುವಾಗ, ಅಂದ್ರೆ ನಾನು ಅಷ್ಟು ಜನದ ಮುಂದೆ ಲೈವ್ ಅಲ್ಲಿ ಆಕ್ಟ್ ಮಾಡುವಾಗ, ಆಕ್ಟ್ ಮಾಡೋ ಸಂದರ್ಭ ಇರುತ್ತಲ್ಲ, ಅಮೇಸಿಂಗ್, ನಾನು ಎಲ್ಲೋ ಇದೀನಿ ಅನ್ಸ್ಬಿಡುತ್ತೆ, ವಂಡ್ರಿಂಗ್.
ಓಕೆ, ನೆಕ್ಸ್ಟ್ ಕ್ವಶನ್ ಐದನೇದು, ನಿಮಗೆ ಅತ್ಯಂತ ಆತಂಕ ತರುವ ಸಂಗತಿ?
ಅಯ್ಯೋ ರಾಮ, ಆತಂಕ ಅಂತಂದ್ರೆ ಏನಾದ್ರು ಫೇಸ್ಬುಕ್ ಓಪನ್ ಮಾಡಿದಾಗ ಯಾರಾದ್ರೂ ರಿಪ್ ಅಂತ ಹಾಕಿರ್ತಾರಲ್ಲ, ಆ ರಿಪ್ ಅನ್ನೋ ಪೋಸ್ಟ್ ನೋಡಿದ್ರೆ ಆತಂಕ ಆಗ್ಬಿಡುತ್ತೆ, ಏನೇನೋ ಯೋಚನೆ ಬಂದ್ಬಿಡುತ್ತೆ.
ಹೌದು, ಅದು ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗ್ಬಿಡತ್ತೆ ಏನೋ.
ಹ್ಮ್
ಓಕೆ, ಈಗ ನೆಕ್ಸ್ಟ್ ಕ್ವಶನ್, ನಿಮ್ಮ ಮೇಲೆ ಅತ್ಯಂತ ಗಾಢ ಪ್ರಭಾವ ಬೀರಿದ್ದು ಯಾರು?
ಕೆ ಎಸ್ ಪುಟ್ಟಣ್ಣಯ್ಯ, ನಮ್ಮ ರೈತ ಸಂಘದ ಆ ರೈತ ಸಂಘದವರು ಕೆ ಎಸ್ ಪುಟ್ಟಣ್ಣಯ್ಯ.
ಯಾವ ಒಂದು ಇದರಿಂದ?
ಅವರು ಮಂಡ್ಯ ಜಿಲ್ಲೆಯವರು ಅಂತ ಇಷ್ಟನಾ ನಿಮ್ಗೆ, ಪಾಂಡವಪುರದವರು ಅಂತ ಇಷ್ಟನಾ?
ಅಯ್ಯೋ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ರೈತ ಪರ ಕಾಳಜಿ, ಚಿಂತನೆ, ಅವ್ರಿಗಿರೋ ಸೆನ್ಸ್ ಆಫ್ ಹ್ಯೂಮರ್, ಒಬ್ಬ ಒಳ್ಳೆ ನಾಯಕನ ಗುಣ ಎಲ್ಲ ಇದೆ ನಮ್ ಪುಟ್ಟಣ್ಣಯ್ಯವ್ರು. ಅವ್ರು ನಮ್ ಪುಟ್ಟಣ್ಣಯ್ಯವರು ಅಂತ ಅನ್ಸುವಂತ ವ್ಯಕ್ತಿ. ಅವ್ರು ನೋಡಿದ್ರೆ ಆ ಸರ್ ಅನ್ಬೇಕು, ಆಮೇಲೆ ಪೊಲಿಟಿಷಿಯನ್ ದೊಡ್ಡ ಏನೇನೋ ಮಾಡಿ ಪೊಲಿಟಿಷಿಯನ್ಸ್ ಆಗ್ತಾರಲ್ಲ ಅಂತ ವ್ಯಕ್ತಿ ಅಲ್ಲ ಅವರು. ತಳ ಸಮುದಾಯ, ರೈತರ ಪರವಾಗಿ ಮಾತಾಡುವಂತಹ ಅತ್ಯುತ್ತಮ ವಾಗ್ಮಿ ಪುಟ್ಟಣ್ಣಯ್ಯವರು. ನನ್ ಪುಟ್ಟಣ್ಣಯ್ಯವ್ರ ಕಲೆ ವಿಷಯ ಆಗ್ಬೋದು, ಸ್ಪೋರ್ಟ್ಸ್ ವಿಷಯದಲ್ಲಾಗ್ಬೋದು, ಸಹಾಯ ಮಾಡೋ ವಿಷಯದಲ್ಲಾಗ್ಬೋದು, ಹೆಣ್ಮಕ್ಳ ಬಗ್ಗೆ ವಿಶೇಷವಾದ ಕಾಳಜಿ ಮತ್ತೆ ಹೆಣ್ಮಕ್ಳ ಸಮಾನತೆ ಬಗ್ಗೆ ಅವಾಗ್ಲೇ ಮಾತಾಡ್ತಿದ್ರು ಅವ್ರು.
ಹ್ಮ್.
ಹೆಣ್ಮಕ್ಳೆಲ್ಲ ಮನೇಲಿ ಸೆರ್ಗಾಕೊಂಡ್ ಕುತ್ಕೊಳ್ಳಿ ಅಂತ ಅವ್ರ ಭಾಷೆದಲ್ಲಿ ಇಂಡೈರೆಕ್ಟ್ ಆಗು ಬರ್ತಿರ್ಲಿಲ್ಲ. ನನ್ಗೆ ಪುಟ್ಟಣ್ಣಯ್ಯ ಅನ್ನೋ ದೊಡ್ಡ ಶಕ್ತಿಯ ಪ್ರಭಾವ ತುಂಬಾ ಇದೆ.
ನೆಕ್ಸ್ಟ್ ಕ್ವಶನ್, ಇತರರ ಯಾವ ಗುಣ ನಿಮಗೆ ಬೇಸರ ತರಿಸುತ್ತದೆ?
ಮಾತಾಡೋದಿಲ್ವಲ್ಲ, ಸುಮ್ ಕೂತಿರ್ತಾರಲ್ಲ, ಆಗೋದಿಲ್ಲ ನಂಗೆ.
ಪಟಪಟ ಅಂತ ಮಾತಾಡ್ತಾ ಇರ್ಬೇಕು ನಿಮ್ಗೆ.
ಹಾ, ರಿಯಾಕ್ಟ್ ಮಾಡ್ಬೇಕು ಅಟ್ಲೀಸ್ಟ್.
ಹೌದು, ನನ್ಗೂ ಅದೇ ಇಷ್ಟ.
ಇಗ್ನೋರ್ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ಹಾ
ಹೌದು, ಪಟಪಟ ಅಂತ ಮಾತಾಡಿದ್ರೆ ಅವ್ರು ಯಾವ ತರ ಏನು ಅನ್ನೋದು ಅವ್ರ ಬಗ್ಗೆ ನಮಗ್ ಗೊತ್ತಾಗ್ಬಿಡತ್ತೆ.
ಹ್ಮ್
ಮಾತಾಡ್ಲೇ ಇಲ್ಲ ಅಂದಾಗ ನಾವು ಅವ್ರನ್ನ ಬೇಡಪ್ಪ, ಅವರಿಂದ ದೂರನೇ ಇರೋಣ ಅನ್ಸುತ್ತೆ.
ಹೌದು, ರಿಯಾಕ್ಟ್ ಮಾಡ್ಬೇಕು ಅಟ್ಲೀಸ್ಟ್.
ಹೌದು, ನಿಜವಾಗ್ಲು.
ಏನಾದ್ರು ನಗ್ಬೇಕು ಇಲ್ಲ ಅಳ್ಬೇಕು, ನಾವು ಮಾತಾಡಿದ್ರೆ ಏನು ಮಾತ್ರ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಆಗೋದಿಲ್ಲ ನಂಗೆ.
ನೆಕ್ಸ್ಟ್ ಕ್ವಶನ್, ನಿಮಗೆ ನಿಮ್ಮ ಅಮೂಲ್ಯ ಆಸ್ತಿ ಯಾವುದು?
ನನ್ ಮಗಳು, ನನ್ ಮಗಳೇ.
ನೆಕ್ಸ್ಟ್ ಕ್ವಶನ್, ನೀವು ಸದಾ ನಿಮ್ಮೊಡನೆ ಒಯ್ಯುವ ವಸ್ತು ಯಾವುದು?
ಕಾರು
ಅಲ್ಲ, ಅದು ಬಿಟ್ಟು ಕಾರು ಅದು ಓಕೆ, ಅದು ಬಿಟ್ಟು ನೆಕ್ಸ್ಟ್ ನಿಮ್ಗೆ ಬೇಕೇ ಬೇಕಿದ್ರಿಂದ ಇದಿಲ್ಲ ಅಂದ್ರೆ ಆಗದೇ ಇಲ್ಲ ಅನ್ನೋಂಥದ್ದು ಯಾವುದು?
ಕಾರು ಕಾರು Coffee cup. ನಾನು ನೀವು ಟ್ರಾವೆಲ್ ಮಾಡ್ತೀನಿ, ನನ್ನ ಹತ್ರ ಒಂದು ಕಪ್ ಇದೆ. ಆ ಕಪ್ಪುನ ನಾನು ಎಲ್ಲಾ ಕಡೆ ತಗೊಂಡ್ ಹೋಗ್ತೀನಿ. ಬಿಸಿನೀರಾದ್ರೂ ಸಿಕ್ಕಿದ್ರು ಸರಿ, ಬಿಸಿನೀರಾದ್ರೂ ಇಟ್ಕೊಂಡು ಅದಕ್ಕೊಂದು ಟೀ ಪೌಚ್ ಹಾಕೊಂಡು ಇಲ್ಲ ಹಂಗೇನಾದ್ರೂ ಸಿಪ್ ಟು ಸಿಪ್ ಕುಡಿತಿರ್ತೀನಿ. ನನಗೆ ಕುಡಿತಾ ಇರ್ಬೇಕು, ನನಗೆ ಬಾಯಿ ಡ್ರೈವಿಂಗ್ ಮಾಡ್ಬೇಕಾದ್ರೂ ಅಷ್ಟೇ ಆಡ್ತಾ ಇರ್ಬೇಕು, ಏನಾದ್ರೂ ತಿಂತಾ ಇರ್ಬೇಕು, ಹಂಗಿರುತ್ತೆ. ನಾನು ಎಲ್ಲೋದ್ರೂ ಆ ಕಪ್ಪು ಒಂದ್ ತಗೊಂಡ್ ಹೋಗ್ತೀನಿ. ನನ್ ಕಪ್ಪಲ್ಲಿ ಕುಡಿದ್ರೆ, ಕಾಫಿ ಕುಡಿದ್ರೆ ಒಂದ್ ಒಳ್ಳೆ ಮಜಾ, ಒಂದ್ ರಿಲ್ಯಾಕ್ಸ್.
ಈಗೆಲ್ಲ ಮೊಬೈಲು ಅಂತ ಹೇಳ್ತಾರಪ್ಪ,
ಈ ಮೊಬೈಲ್ ಇಲ್ಲ ಅಂದ್ರೆ ಇದ್ಬಿಡ್ತೀನಿ ರೀ ನಾನು. ನನ್ ಮೊಬೈಲೇ ಡಿಸ್ಟರ್ಬೆನ್ಸ್.
ಹೌದಾ?
ಮೊಬೈಲ್ ಬಿಡಿ, ನಾನು ಕಾಫಿ ಕಪ್ ತಗೊಂಡ್ ಹೋಗ್ತೀನಿ.
ಹಾ, ಈಗ ಯಾರಾದ್ರೂ ನಿಮ್ಗೆ ಇಷ್ಟವಾಗಿರೋ ವಸ್ತು ಯಾವುದು ಅಂತಂದ್ರೆ ನಾವು ಫಸ್ಟ್ ಬರೋದೇ ಮೊಬೈಲ್ ಅಂತ ಹೇಳ್ತಾರೆ. ಮೊಬೈಲ್ ಇಲ್ಲ ಅಂದ್ರೆ ನಂಗೆ ಇರಕ್ಕಾಗಲ್ಲ ಅಂತ.
ಮೊಬೈಲ್ ಬಿಟ್ಟು ಹೋಗ್ಬಿಡ್ತೀನಿ ನಾನು, ಮೊಬೈಲ್ ಬಿಟ್ಟು ಇದ್ಬಿಡ್ತೀನಿ ನಾನು. ನನಗೆ ಕಾಫಿ ಕಪ್ ಬೇಕು.
ಓಕೆ, ನೀವು ಎಂದೂ ಮರೆಯಲಾಗದ ಮಾತು ಯಾವುದು?
ನಾಯಿನ ನಾಯಿ ಅಂತ ಕರಿತೀವಿ, ಆದ್ರೆ ಮನುಷ್ಯನ ಮನುಷ್ಯ ಅಂತ ಕರಿಯಕ್ಕಾಗಲ್ಲ ನಾವು. ಯಾಕೆಂದ್ರೆ ಅವ್ನ್ ಮನುಷ್ಯನಲ್ಲಿ ಅವನು ಕುರುಬನೋ, ಅವನು ಗೌಡ್ರನೋ, ಅವನು ಬ್ರಾಹ್ಮಣನೋ, ಅವನು ಲಿಂಗಾಯತನೋ, ಅವನು ಶೂದ್ರನೋ, ಅವನು ಏನು ಅನ್ನೋದು ಮನುಷ್ಯನ್ ಪಕ್ಕ ಬಂದ್ಬಿಟ್ಟಿದೆ.
ಹೌದು
ನಾಯಿನ ನಾಯಿ ಅಂತ ಕರಿತೀವಿ, ಮನುಷ್ಯನಲ್ಲೋ ಮನುಷ್ಯ ಬಾಯಿಲಿ ಅಂತ ಕರೆಯೋದಿಲ್ಲ ನಾವು.
ಹೌದು
ಯಾಕೆ? ನಮ್ ಪುಟ್ಟಣ್ಣಯ್ಯವ್ರು ಹೇಳಿದ್ ಮಾತು ಎಷ್ಟು ಒಳ್ಳೆ ಮಾತು, ಎಷ್ಟು ಅರ್ಥ ಇದೆ, ಹೌದಲ್ಲ? ನಾವ್ ಯಾಕೆ ಮನುಷ್ಯನ್ ಮನುಷ್ಯ ಅಂತ ಕರಿಯಕ್ಕಾಗಲ್ಲ?
ಹೌದು ಹೌದು,
ಸೀರಿಯಸ್ಲಿ ಈ ಮಾತು ಅವ್ರು ಆಡಿದ ಒಂದೊಂದು ಮಾತನ್ನು ನಾವು ಮರೆಯಕ್ಕಾಗಲ್ಲ, ತುಂಬಾ ಇದೆ ಆತರ. ಈ ಮಾತು ಮಾತ್ರ ಅಮೇಸಿಂಗ್.
ಮರೆಯಕ್ಕಾಗಲ್ಲ ಯಾವತ್ತು. ಓಕೆ, ನೆಕ್ಸ್ಟ್ ಕ್ವಶನ್, ನಿಮ್ಮ ಜೀವನದಲ್ಲಿ ಮರೆಯಲಾಗದ ಘಟನೆ ಯಾವುದು? ಏನಾದ್ರೂ ಆಗಿರ್ಬೋದು.
ನಮ್ಮಪ್ಪ ತೀರ್ಕೊಂಡಿದ್ದು.
ಹ್ಮ್, ಅದೊಂದು ಘಟನೆ ಮರೆಯಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ನು, ನಿಮ್ಮ ಮನಸ್ಸನ್ನು ಬಹುವಾಗಿ ಕುಗ್ಗಿಸುವ ಸಂಗತಿ ಯಾವುದು?
ಬಿಗ್ ಬಾಸ್ ದಿನಗಳನ್ನ ನೆನ್ಪ್ ಮಾಡ್ಕೊಳ್ಳೋದೇ ನನ್ನ ನಾನು ಕುಗ್ಗಿಸ್ಕೊಳ್ತಿದೀನಿ ಅನ್ನೋದಾದ್ರೆ ನಂಗೆ ಅದಿಷ್ಟ ಆಗ್ಲಿಲ್ಲ ಆಕ್ಚುಲಿ.
ಚೆನ್ನಾಗಿತ್ತಲ್ವಾ ಅದು ಒಂಥರ ಲೈಫ್.
ನಾನ್ ನಿಮ್ಗೆ ಅನ್ಸ್ಬೋದು, ನನಗೆ ನನಗ್ ಗೊತ್ತು ಅಲ್ಲಿ ಏನಾಯ್ತು, ಹೆಂಗಿತ್ತೆ, ಏನು, ಎಷ್ಟ್ ಕಷ್ಟಗಳಿತ್ತು ಅಂತ.
ಓಕೆ,
ಹಂಗಾಗಿ ನನ್ಗೆ ಆ ನನ್ ಮನ್ಸನ್ನ ಕುಗ್ಗಿಸ್ಕೋಬೇಕು ಅಂತ ನಾನು ಬಿಗ್ ಬಾಸ್ ನೆನ್ಪ್ ಮಾಡ್ಕೊಂಡೆ ನಾನು ಕುಗ್ಗಿಸ್ಕೊಂತೀನಿ. ಹಂಗಾಗಿ ಯಾರಾದ್ರೂ ನನ್ನ ಬಿಗ್ ಬಾಸ್ ಖ್ಯಾತಿ ಆದ್ರ ಹ್ಮ್ ಅಂತ ಬೇಜಾರಾಗುತ್ತೆ. ನನಗ್ ಗೊತ್ತು ಏನು ಅಂತ ಅದಕ್ಕೆ.
ಹೌದಾ? ಓಕೆ. ನೆಕ್ಸ್ಟ್ ಕ್ವಶನ್ನು, ನಿಮಗೆ ಅತ್ಯಂತ ಪ್ರಿಯವಾದ ಓಡಾಟದ ತಾಣ ಯಾವುದು? ನೀವು ಯಾವಾಗ್ಲೂ ಹೋಗೋ ಅಂಥದ್ದು ತಾಣ.
ಹಾಗೆ ಒಂದೇ ಕಡೆ ಹೋಗೋದು ಇಷ್ಟಪಡೋದು ಅಂತ ಇಲ್ಲ, ಬಟ್ ಏನು ಅಂತ ಗೊತ್ತಿಲ್ಲ, ಇತ್ತೀಚೆಗೆ ನಂಗೆ ಉತ್ತರ ಕರ್ನಾಟಕಕ್ಕೆ ಹೋಗೋದು ಅಂದ್ರೆ ತುಂಬಾ ಪ್ರೀತಿ ಬಂದ್ಬಿಟ್ಟಿದೆ. ಇಳಕಲ್ ಆಗ್ಬೋದು, ಹುಬ್ಳಿ ಧಾರವಾಡ ಆಗ್ಬೋದು, ಬೆಳಗಾಂ ಆಗ್ಬೋದು. ಆ ಮೊದ್ಲು ಮಲೆನಾಡು ತುಂಬಾ ಚೆನ್ನಾಗಿರ್ಬೇಕು, ಗ್ರೀನರಿ ಇರ್ಬೇಕು ಅಂತ ಇಷ್ಟಪಡ್ತಿದ್ದೆ. ಈಗ ಉತ್ತರ ಕರ್ನಾಟಕಕ್ಕೆ ಹೋಗಿ ಉತ್ತರ ಕರ್ನಾಟಕದ ಜನಗಳ ಜೊತೆ ಇರ್ಬೇಕು ಅನ್ಸ್ಬಿಟ್ಟಿದೆ.
ಅವ್ರ ಭಾಷೆ, ಅವ್ರು ಮಾತಾಡೋ ರೀತಿ ಅದೆಲ್ಲ ಕಲಿಬೇಕು.
ಅವ್ರು ಎಷ್ಟು ಜೆನ್ಯೂನ್ ಅಂದ್ರೆ ಏನು ಒಳಗಡೆ ಇರಲ್ಲ ಮನ್ಸಲ್ಲಿ.
ಹೌದು
ನನ್ಗೆ ಅಂತ ಜನ ಬೇಕು, ಸೀರಿಯಸ್ ಆಗಿ ಹೇಳ್ತೀನಿ. ಒಳಗೊಂದ್ ಹೊರ್ಗೊಂದಿಲ್ಲ, ಅಂಜಿಕೆ ಇಲ್ಲ. ಆಮೇಲೆ ಹೆಂಗೆ ಪ್ರೀತಿಯಿಂದ ಅವ್ರು ಏನ್ ಮಾಡಿರ್ತಾರೆ ಅದನ್ನ ಕೊಡ್ತಾರೆ. ಬರೀ ಏನೋ ಒಂದ್ ರೊಟ್ಟಿ ಒಂದ್ ಪಲ್ಯ ಅಂತೂ ಮಾಡಲ್ಲ. ಅವ್ರ ಮನೆಗ್ ಮಾಡ್ಕೊಳ್ಳೋದೇ ನಾಲ್ಕೆರಡು ಪಲ್ಯ, ರೊಟ್ಟಿ, ಚಟ್ನಿ ಪುಡಿ, ಏನೇನೋ ಇರುತ್ತೆ.
ಹೌದು
ಎಷ್ಟು ಚಂದ ಜನ ಅಂದ್ರೆ ಲೈಫ್, ನಿಜವಾದ್ ಲೈಫ್ ಎಂಜಾಯ್ ಮಾಡ್ಬೇಕು, ನಿಜವಾದ್ ಲೈಫ್ ನ ನಾನು ಜೀವಿಸ್ಬೇಕು ಅಂದ್ರೆ ಆ ಜನಗಳ ಜೊತೆ ಇರ್ಬೇಕ್ರಿ.
ಹೌದು, ಅದು ಭಾಷೆನೂ ಚೆನ್ನಾಗಿರತ್ತೆ, ಅವರ ಪ್ರೀತಿನೂ ಚೆನ್ನಾಗಿರತ್ತೆ ಅಂತ ಹೇಳ್ತೀರಾ.
ಸೀರಿಯಸ್ಲಿ ಯಾವ್ದು ತೋರಿಕೆನೇ ಇಲ್ಲ ಅವ್ರದ್ದು.
ಓಕೆ, ನೆಕ್ಸ್ಟ್ ಕ್ವಶನ್, ನಿಮ್ಮ ಜೀವನದ ಅತ್ಯಂತ ಮಹತ್ವದ ನಿರ್ಣಯ ಯಾವುದು?
ಮಹತ್ವದ ನಿರ್ಣಯ ಯಾವ್ದಪ್ಪ ಅಂದ್ರೆ ಯಾವ್ದು, ನಾನು ಆಕ್ಟರ್ ಆಗ್ಬೇಕು, ನಾನ್ ನಾಟಕ ಮಾಡ್ಬೇಕು ಅಂತ ಅನ್ಕೊಂಡ್ನಲ್ಲ, ಅದೇ ಅತ್ಯಂತ ಮಹತ್ವ ಮಹತ್ತರವಾದ ನಿರ್ಧಾರ.
ನೀವು ಚಿಕ್ಕ ವಯಸ್ಸಿಂದನೂ ಆಕ್ಟರ್ ಆಗ್ಬೇಕು ಅನ್ಕೊಂಡಿದ್ರ ಸ್ಕೂಲು ಕಾಲೇಜು ಈ ತರ ಇದ್ದಾಗ?
ಇಲ್ಲ ಇಲ್ಲ,
ಇಲ್ಲ, ಆಮೇಲೆ ಬಂದಿದ್ದ ಅದು?
ಏ ನೀನಾಸಂಗ್ ಹೋಗೋಣ ಅಂತ ಯಾವಾಗ ಅನ್ಕೊಂಡೆ, ನಾಟಕ ಮಾಡಕ್ ಕಲಿಯಕ್ ಹೋಗೋಣ ಅಂತ, ಅದೇ ಒಂದು ಮಹತ್ತರ ನಿರ್ಧಾರ. ಓದ್ಬಿಟ್ಟು ಅಲ್ಲೇ ಮುಗಿಸ್ಲಿಲ್ಲ ನಾನು, ಅದನ್ನ ಬೆಳೆಸ್ಕೊಂಡ್ ಬಂದೆ. ಹಾಗಾಗಿ
ಓಕೆ, ನೆಕ್ಸ್ಟ್ ಕ್ವಶನ್, ನಿಮ್ಮ ಅಲ್ಲ ನೀವು ಮರೆಯಬೇಕೆಂದು ಬಯಸುವ ಕಹಿ ಕ್ಷಣ ಯಾವುದು?
ಯೂಶಲಿ ನಾನು ಯಾವ್ದನ್ನು ಮರಿಬೇಕು ಅಂತ ಇಷ್ಟಪಡಲ್ಲ, ಮರ್ತ್ಬಿಟ್ರೆ ಚೆನ್ನಾಗಿರಲ್ಲ. ಆ, ಹಂಗಾಗಿ ಯಾವ್ದು ಅಂತ ಕಹಿ ಕ್ಷಣಗಳೆಲ್ಲ ಮರೆಯಕ್ ಇಷ್ಟಪಡಲ್ಲ. ಬಟ್ ಬಿಗ್ ಬಾಸ್ ವಿಷಯ ಯಾರಾದ್ರೂ ನೆನ್ಪ್ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ ಅಷ್ಟೆ.
ಅಷ್ಟು ಬೇಜಾರಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಎಂಥ ಸಂದರ್ಭದಲ್ಲಿ ನೀವು ಸುಳ್ಳನ್ನ ಹೇಳ್ತೀರಾ?
ಹ್ಮ್ ಎಂತ ಸಂದರ್ಭದಲ್ಲಿ ಅಂದ್ರೆ, ನಾನು ನಿಜ ಹೇಳ್ಬೇಕು ಅಂದ್ರೆ ನಾನು ಸುಳ್ಳು ಹೇಳೋದ್ ಕಮ್ಮಿ.
ಹಾ,
ನಂಗೆ ಏನಾಗ್ಬಿಡುತ್ತೆ, ಮ್ಯಾಕ್ಸಿಮಮ್ ಕೊಲೆ ಮಾಡ್ಬೋದು, ಸಾಯ್ಬೋದು ಅನ್ನೋ ಪಾಲಿಸಿ ನಂದು.
ಹೇಳಿ ಅಷ್ಟೇ.
ಯೂಶಲಿ ಹಂಗ್ ಸುಳ್ಳು ಹೇಳೋದ್ ಕಮ್ಮಿ ನಾನು. ಎಂತ ಸಮಯದಲ್ಲಿ ಸುಳ್ಳು ಹೇಳ್ತೀನಿ ಅಂದ್ರೆ, ನಾನು ಯಾವ ಸಮಯದಲ್ಲಿ ಒಂದ್ ಸ್ವಲ್ಪ ಏನು ಆತರ ಇಲ್ಲ, ಲೇಟ್ ಆಗಿ ಹೋದ್ರು ಅಕಸ್ಮಾತ್ ಲೇಟ್ ಆಗಿ ಹೋದ್ರು ನಿಜವಾದ ಕಾರಣನೇ ಹೇಳ್ತೀನಿ.
ಅಲ್ಲ, ಈಗ ಯಾವ್ದಾದ್ರು ಒಂದ್ ಟೈಮಲ್ಲಿ ನಾವು ಸುಳ್ಳು ಹೇಳೋ ಅಂತ ಸಿಚುಯೇಷನ್ ಬಂದೇ ಬರುತ್ತೆ, ಯಾವಾಗ್ಲೂ ಒಂದೇ ತರ.
ಬಂದಿದೆ ಇಲ್ಲ ಅಂತ ಅಂದ್ರೆ ಇಂಥದೇ ಸಂದರ್ಭ ಅಂತ ಇಲ್ಲ, ಆತರ ಸುಳ್ಳುಗಳು ಹೇಳಿದೀನಿ, ಇಂಥದೇ ಸಂದರ್ಭ ಅಂತ ಇಲ್ಲ ಆಕ್ಚುಲಿ.
ಹ್ಮ್
ಹ್ಮ್ ಯಾವ್ ಸರ್
ನೀ ನೀವ್ ಹೇಳಿರೋದ್ ನಿಮ್ಗೆ ಗೊತ್ತಿರೋದು.
ನಿಮ್ಗೆ ಯಾವ್ದಾದ್ರು ಹೇಳಿದಿನ ಸುಳ್ಳು? ಯಾವ್ದು ಹೇಳಿ? ಆ ಯಾವ್ದು ಹೇಳಿ?
ನಿನ್ನೆ ಒಂಬತ್ತುವರೆಗೆ ಬರ್ತೀನಿ ಅಂತೇಳಿ ಹನ್ನೊಂದು ಗಂಟೆಗೆ.
ಆ ಹನ್ನೊಂದ್ ಗಂಟೆಗೆ ಬಂದಿರೋದೆ ಅದೇ ನೆನ್ನೆನೆ ನಡೆದಿದೆ, ಅದ್ ಮರ್ತೋಗ್ಬಿಟ್ಟಿದ್ದೀರಾ. ಇನ್ನ ಹಳೇದೆಲ್ಲ ಎಲ್ಲಿ ನೆನ್ಪಿರತ್ತೆ.
ಅದು ಹೇಳ್ದೆ ಬರ್ತೀನಿ ಅಂತ, ಅದು ಮಾತು ಉಳ್ಸ್ಕೊಳ್ದೆ ಇರೋದು, ಸುಳ್ಳು ಹೇಳೋದಲ್ಲ. ಅದು ನಿಜ ಹೇಳೋದ್ನಲ್ಲ, ಆಗಿದ್ದೆ ಮುಗ್ದಿದ್ದೆ ಲೇಟು, ಊಟ ಮಾಡ್ಕೊಂಡ್ ಬಂದಿದ್ದು, ಅದು ನಿಜ ಹೇಳ್ಬಿಡ್ತಿದಲ್ಲ. ಯೂಶಲಿ ಹೇಳ್ಬೇಕು ಅಂತಂದ್ರೆ ಆ ಸ್ವಲ್ಪ ಟೈಮ್ ಟೈಮ್ ಪಿಕಪ್ ಮಾಡಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಅಂದು ನಿಜನೇ ಹೇಳ್ತೀನಿ, ಆದ್ರೆ ಸ್ವಲ್ಪ ಆ ಆ ಟೈಮಲ್ಲಿ ಸುಳ್ಳು ಬಂದ್ಬಿಡುತ್ತೆ ಆ
ಏನೋ ಒಟ್ನಲ್ಲಿ ಆ ಟೈಮಲ್ಲಿ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದು ಅಂತಾರೆ.
ಆ ತರ.
ಹೌದು, ಯಾಕೆಂದ್ರೆ ಅದು ಇಲ್ಲಿ ನಡೆದಿರೋರ್ಗೆ ಏನು ಅಂತ ಗೊತ್ತಿರಲ್ವಲ್ಲ, ಏನೋ ಒಂದ್ ಹೇಳೋದು ಮುಂದಕ್ಕೆ ಹಾಕೋದಷ್ಟೇ.
ಹ್ಮ್
ಓಕೆ, ನೆಕ್ಸ್ಟ್ ಕ್ವಶನ್, ನಿಮ್ಮ ವಿರಾಮದ ಕ್ಷಣಗಳನ್ನ ಹೇಗೆ ಕಳಿತೀರಾ? ಅಂದ್ರೆ ಫ್ರೀ ಟೈಮಲ್ಲಿ ಹೇಗಿರ್ತೀರಾ?
ನಿಜ ಹೇಳ್ಬೇಕು ಅಂದ್ರೆ ಫ್ರೀ ಟೈಮೇ ಇಲ್ಲ. ಕೋವಿಡ್ ದಿನಗಳಂತೂ ಸಿಕ್ಕಾಪಟ್ಟೆ ಫ್ರೀ ಆಗಿದ್ಬಿಟ್ಟೆ. ಲೈಫಲ್ಲಿ ಎಷ್ಟು ಫ್ರೀ ಆಗಿರ್ಬೇಕು ಆ ಟೈಮಲ್ಲಿ ಫ್ರೀ ಆಗಿದ್ದೆ. ಈಗ ಫ್ರೀ ಟೈಮೇ ಇಲ್ಲ. ಅಕಸ್ಮಾತ್ ಫ್ರೀ ಟೈಮ್ ಸಿಕ್ಕಿದ್ರೆ ನಿದ್ದೆ ಮಾಡಿ,
ಓಕೆ, ಅದೊಂದೇ ಅಲ್ಲ, ನಿದ್ದೆ ಮೇಯ್ನು.
ನಿದ್ದೆ ನಿದ್ದೆ ಅದು ಪಡ್ಕೊ ಬಂದಿರ್ಬೇಕು ನಿದ್ದೆ, free time.
Okay, next question, ನಿಮ್ಮ ಅತ್ಯಂತ ಪ್ರೀತಿಯ ಕನಸು ಯಾವುದು? ಡ್ರೀಮ್ ಅಂತ ಇರುತ್ತೆ ಯಾವ್ದಾದ್ರು.
ಕನ್ಸಾ? ನಾನು ಇವಾಗ ಸದ್ಯದ ಕನ್ಸು ನನಗೆ ಏನಂತಂದ್ರೆ ಇಸುಜು ಕಾರ್ ತಗೋಬೇಕು. ಇಸುಜು ಕಾರ್ ತಗೊಂಡು ನಾಟಕ ದೊಡ್ಡದ್ ಮಾಡ್ಕೊಂಡು ಮತ್ತೆ ಕರ್ನಾಟಕ ಟೂರ್ ಮಾಡ್ಬೇಕು.
Car dream
ಅದು ಇಸೂಜುನೇ. ನೀವು ಕೊಡ್ಸ್ತೀರಾ?
ಅಲ್ಲ, ನನ್ಗೆ ಆ ಅನುಕೂಲ ಸಿಕ್ಕಿದ್ರೆ ಫಸ್ಟ್ ನಾನ್ ತಗೊಳ್ತೀನಿ.
ಹೌಸಿಂಗ್ ಬೋರ್ಡು ಆಗ್ಬಿಡುತ್ತೆ.
ಆ ಫಸ್ಟ್ ನಾನ್ ತಗೊಳ್ತೀನಿ, ಆಮೇಲೆ ಮಿಕ್ಕಿದ್ರಲ್ಲಿ ನಿಮಗೆ ಕೊಡ್ತೀನಿ.
ಹ್ಮ್ ಅಲ್ಲ, ಹೌಸಿಂಗ್ ಬೋರ್ಡ್ ಮಾರಿದ್ರೆ ಆಗುತ್ತೆ.
ಹಾ ಓಕೆ, ನೋಡೋಣ ನೆಕ್ಸ್ಟ್ ಮಾರುವಂತ ಟೈಮಲ್ಲಿ.
ನನ್ ಕನ್ಸು ಇಲ್ಲ, ಇನ್ನೊಂದ್ಸಲ ಕೇಳಿ ಹೇಳ್ತೀನಿ. ಓಕೆ, ಇನ್ನೊಂದ್ಸಲ ಕೇಳಿ. ಹ್ಮ್
ನಿಮ್ಮ ಅತ್ಯಂತ ಪ್ರೀತಿಯ ಕನಸು ಯಾವುದು?
ಕನ್ಸು ಅನ್ನೋದ್ಕಿಂತ ಹೆಚ್ಚಾಗಿ ನನ್ನ ಒಂದು ಉದ್ದೇಶ ಉದ್ದೇಶ ಏನಪ್ಪಾ ಅಂದ್ರೆ, ಆ, ನಾನು ಯಾವ ಯಾವ ರೀತಿನಲ್ಲಿ ಬಂದೆ, ನನ್ನ ತಾಯಿ, ನನ್ನ ತಾಯಿ ತಂಗಿ, ನನ್ನ ಅಜ್ಜಿ ಅವರೆಲ್ಲರೂ ಅದೇ ಪರಿಸ್ಥಿತಿಲಿ ಇದಾರೆ, ಅವರೆಲ್ಲ ಅಲ್ಲೇ ಇದಾರೆ. ನಾನ್ ಸ್ವಲ್ಪ ಆಚೆ ಬಂದ್ಬಿಟ್ಟೆ, ಹಿಂಗದೆ. ಎಷ್ಟೋ ಜನ ಹೆಂಗಸರು ಒಳಗಡೆನೆ ಇರ್ತಾರೆ, ಮಾತಾಡಲ್ಲ, ಗೊತ್ತಿದ್ರು ಪ್ರತಿಭೆ ಗೊತ್ತಿದ್ರು, ತುಂಬಾ ಕೆಲ್ಸಗಳು ಗೊತ್ತಿದ್ರು ಆ ಅವ್ರು ಅದನ್ನ ಉಪಯೋಗಿಸ್ಕೊಂಡು ಹೆಂಗ್ ಬೆಳಿಬೇಕು ಅಂತ ಗೊತ್ತಾಗಲ್ಲ. ಒಂಥರ ಮನೆಯಲ್ಲೇ ಸೀಮಿತವಾಗಿ ಇರ್ತಾರೆ.
ಹೌದು
ಅವ್ರಿಗೆಲ್ಲ ಕೆಲ್ಸದ ಅವಕಾ ಅವಕಾಶಗಳನ್ನ ಕಲ್ಪಿಸ್ಬೇಕು, ಮತ್ತೆ ಅವ್ರನ್ನ ಆಚೆ ಬರೋ ತರ ಮೋಟಿವೇಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಾನು ನಾಟಕ ಮತ್ತೆ ಈ ತರ ಸಿನಿಮಾಗಳ ಆಯ್ಕೆ ಮತ್ತೆ ಕತೆ ಎಲ್ಲ ಬರೆಯೋದು. ಮುಂದೊಂದ್ ದಿನ ಎಷ್ಟು ಜನ ಸಾಧ್ಯನೋ ನಾನು ಎಲ್ಲಾ ಕೆಲ್ಸದಲ್ಲೂ ಹೆಣ್ಮಕ್ಳೇ ಮಾಡ್ಬೇಕು ಅನ್ನೋದು ನನ್ನ ಆಸೆ.
ಹೌದು, ಅದು ಹೆಣ್ಮಕ್ಳುಗಳಿಗೆ ನಾವು ಆದಷ್ಟು ಪುಷ್ ಮಾಡ್ಬೇಕು, ಏನಾದ್ರೂ ಮಾಡಿ ಆಗತ್ತೆ ನಿಮ್ ಕೈಲಿ ಅಂತ.
ಹೌದು ಹೌದು,
ಅವಾಗ್ಲೇನೆ ಹೆಣ್ಮಕ್ಳುಗಳು ಮುಂದೆ ಬರ್ತಾರೆ, ಇಲ್ಲ ಅಂದ್ರೆ ಹೌದು
ನನ್ ಜೊತೆನೆ ಕೆಲ್ಸ ಮಾಡ್ಬೇಕು ಅಂತ ಇಲ್ಲ, ಅವ್ರು ಪುಷ್ ಆಗಿ ಅಂದ್ರೆ ಅಟ್ಲೀಸ್ಟ್ ಮೋಟಿವೇಟ್ ಆಗಿ ಏನಾದ್ರು ಮಾಡ್ಬೇಕು ಅವ್ರು.
ಹೌದು, ಎಲ್ಲ ಹೆಣ್ಮಕ್ಳಿಗೂ ನಾವೊಂದು ಧೈರ್ಯ ಹೇಳ್ಬೇಕು, ಮಾಡಿ ಆಗತ್ತೆ ನಿಮ್ ಕೈಲಿ ಅಂದಾಗ ಅವರು ಮುಂದಕ್ಕೆ ಹೋಗಕ್ಕೆ ಟ್ರೈ ಆದ್ರೂ ಮಾಡ್ತಾರೆ ಅಟ್ ಲೀಸ್ಟ್ ಅಲ್ವಾ.
ಹ್ಮ್
Okay, good. Next question, ಜನರು ನಿಮ್ಮನ್ನು ಹೇಗೆ ನೆನಪಿಸಿಕೊಳ್ಳಬೇಕು ಅಂತ ಬಯಸ್ತೀರಾ ನೀವು?
ನಟಿ ಅಕ್ಷತಾ ರಂಗ ಕಲಾವಿದೆ. ನನಗೆ ಲೇಖಕಿ, ಬಿಗ್ ಬಾಸ್ ಖ್ಯಾತಿಯ, ಆಮೇಲೆ ಒಳ್ಳೆಯ ಬಾಣಸಿಗಳು, ಅವೆಲ್ಲದಕ್ಕಿಂತ ಹೆಚ್ಚಾಗಿ ಅಕ್ಷತಾ ನಟಿ, ರಂಗ ಕಲಾವಿದೆ.
ಕಲಾವಿದ್ರಿಗೆ ಅದೇ ಆಸೆ ಅಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್, ನಿಮಗೆ ಅತ್ಯಂತ ಇಷ್ಟವಾದ ಸಿನಿಮಾ ಯಾವುದು ಹಾಗೂ ಮೆಚ್ಚಿನ ನಿರ್ದೇಶಕರು ಯಾರು?
ಹ್ಮ್
ನಿಮ್ಮ ನೆಚ್ಚಿನ ನಿರ್ದೇಶಕರು?
ಆ ಸಿನಿಮಾ ತುಂಬಾ ಇದಾವೆ, ತುಂಬಾ ಸಿನಿಮಾಗಳಿದೆ ಆ ತರ. ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸಿನಿಮಾಗಳಿದೆ. ಹಂಗೆ ಒಂದೇ ಸಿನಿಮಾ ಅಂತ ಹೇಳಕ್ಕಾಗಲ್ಲ. ಯೂಶಲಿ ನಾನು ಎಲ್ಲಾ ಭಾಷೆಗಿಂತ ಕನ್ನಡನೇ ಜಾಸ್ತಿ ನೋಡೋದು. ಮತ್ತೆ ಮೊದ್ಲು ಬರ್ತಿದ್ ಸಿನಿಮಾ ಅಂತೂ ಬಿಡ್ತಾನೆ ಇರ್ಲಿಲ್ಲ, ಅವಾಗೆಲ್ಲ ನೋಡ್ತಿದ್ವಿ. ಈಗ ಸ್ವಲ್ಪ ಕಮ್ಮಿ ಆಗಿದೆ ಬಿಟ್ರೆ. ಆ ಡೈರೆಕ್ಟರ್ನು ಕೂಡ ತುಂಬಾ ಜನ ಇದ್ದಾರೆ. ಆ ಗಿರೀಶ್ ಕಾರ್ನಾಡ್ ಸರ್ ತುಂಬಾ ಒಳ್ಳೆ ಡೈರೆಕ್ಟರ್ ಆಕ್ಚುಲಿ. ಅವರು ಇತ್ತೀಚಿನ ದಿನಗಳಲ್ಲಿ ನಾನು ಆಕ್ಟ್ ಮಾಡಿದ ಪಿಂಕಿಯಲ್ಲಿ ಫಿಲ್ಮ್ ಡೈರೆಕ್ಟರ್ ಪೃಥ್ವಿ ಕೊಡನೂರು ಕೂಡ ತುಂಬಾ ಒಳ್ಳೆ ಡೈರೆಕ್ಟರ್.
ಹ್ಮ್.
ಹಂಗೆ ಡೈರೆಕ್ಟ್ರು ಅವರು ಸಿನಿಮಾ ನೆನಪಿರಲಿ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. ಪರಮಾತ್ಮ ಸಿನಿಮಾ ಇಷ್ಟ ಆಗುತ್ತೆ ನಂಗೆ. ಯೋಗರಾಜ್ ಭಟ್ರು ಕೂಡ ಇಷ್ಟವಾದ ಡೈರೆಕ್ಟ್ರು.
ಹೌದು.
ಆಮೇಲೆ ಸೂರಿ ಸರ್ ಕೂಡ ತುಂಬಾ ಇಷ್ಟವಾಗ್ತಾರೆ ಡೈರೆಕ್ಷನ್ ಅಲ್ಲಿ. ಆಮೇಲೆ ಪರಮಾತ್ಮ ಇಷ್ಟವಾದ ಫಿಲಿಮು, ನೆನಪಿರಲಿ ಆಗ್ಬೋದು, ಆಮೇಲೆ ಏಳು ಸುತ್ತಿನ ಕೋಟೆ, ಆ ಇವೆಲ್ಲ ತುಂಬಾ ಇಷ್ಟವಾದ ಸಿನಿಮಾ.
ಓಕೆ, ನೆಕ್ಸ್ಟ್ ಕ್ವಶನ್, ನಿಮಗೆ ಅತಿ ಕೋಪ ಬಂದಾಗ ಏನ್ ಮಾಡ್ತೀರಾ?
ಅಡುಗೆ ಮಾಡ್ತೀನಿ.
ಕೋಪ ಬಂದಾಗೆಲ್ಲ ಅಡ್ಗೆ ಮಾಡ್ಬಿಡ್ತೀರಾ? ಯಾವ ಟೈಮ್ ಅಂದ್ರ ಆ ಟೈಮಲ್ಲಿ ಕೋಪ ಬರತ್ತೆ, ಅವಾಗ ಅಡ್ಗೆ ಮಾಡಕ್ ಹೋಗ್ತೀರಾ ನೀವು?
ಯಾರು ಹಂಗೆ ಆಗ ಎಲ್ಲಂದ್ರಲ್ಲೆಲ್ಲ ಕೋಪ ಅಂದ್ರೆ ಯಾವಾಗ್ಲೂ ಅಡ್ಗೆ ಮನೆ ಹುಡ್ಕಕ್ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ಇಲ್ಲ ಅಂದ್ರೆ ಊಟ ಮಾಡಕ್ ಟ್ರೈ ಮಾಡ್ತೀನಿ. ಕೋಪ ಬಂದ್ರೆ ಮನೆಗಿದ್ದಾಗ ಅಡ್ಗೆ ಮಾಡ್ತೀನಿ.
ಓಕೆ, ಮನೇಲಿ ಇದ್ದಾಗ ಅಡ್ಗೆ ಮಾಡ್ತೀರಾ, ಹೊರಗಡೆ ಹೋದಾಗ್ಲೂ ಕೋಪ ಬರತ್ತೆ.
ಊಟ ಏನೋ ತಿನ್ನಕ್ಕೆ ಬಾಯಿ ಆಡ್ತಾ ಇರ್ಬೇಕು ಅವಾಗ, ಯಾಕೆಂದ್ರೆ ಬಾಯಿ ಎಂಗೇಜ್ ಆದ್ರೆ ಅದು ರಿಯಾಕ್ಟ್ ಮಾಡಲ್ಲ.
ಓಕೆ, ತಿನ್ನೋದ್ರ ಕಡೆ ತಿನ್ನೋದ್ರ ಕಡೆ ಗಮನ ಇರತ್ತೆ.
ರಿಯಾಕ್ಷನ್ ಅಲ್ಲಿ ತಿಂದು ಏನೋ ಚೆನ್ನಾಗಿ ಕಚ್ಚಿ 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 ಜಾಸ್ತಿ ತಿಂದ್ಬಿಡ್ತೀವಿ. ಆ ಗಮನ ಇರ್ಲಿ, ಏನಾದ್ರು ತಿಂತೀನಿ, ಇಲ್ಲಾಂದ್ರೆ ಕೈನ ಎಂಗೇಜ್ ಮಾಡ್ಕೊಂತೀನಿ, ಇಲ್ಲ ಅಂತಂದ್ರೆ ಬಾಯಿನ ಎಂಗೇಜ್ ಮಾಡ್ಕೊಂತೀನಿ.
ಓಕೆ, ನೆಕ್ಸ್ಟ್ ನಾನು ಅದನ್ನ ಟ್ರೈ ಮಾಡ್ತೀನಿ, ಯಾಕೆಂದ್ರೆ ಕೋಪ ಬಂದಾಗ ಕೋಪನೇ ತೋರಿಸ್ತೀನಿ ನಾನು ಅದಕ್ಕೆ.
ಹ್ಮ್ ಇಲ್ಲ ಅಂದ್ರೆ ಹೊಡೆದು ಬಿಡ್ತು, ಇಲ್ಲ ಅಂದ್ರೆ ಏನ್ ಅವೆರಡು ಮಾಡ್ಲಿಲ್ಲ ಅಂದ್ರೆ ಅಲ್ಲೇನೋ ಒಂದ್ ಅನಾಹುತ ಆಯ್ತು ಅಂತಾನೆ.
ಓಕೆ, ನೆಕ್ಸ್ಟ್ ಕ್ವಶನ್, ಒಂದು ವೇಳೆ ಈ ರಂಗಭೂಮಿ ಸಿನಿಮಾ ಕ್ಷೇತ್ರಕ್ಕೆ ಬರದಿದ್ದರೆ ಏನಾಗ್ಬೇಕು ಅಂತ ಬಯಸ್ತಾ ಇದ್ರಿ ನೀವು?
ಪಕ್ಕಾ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ವುಮನ್. ನಾನು ಲಾಯರ್ ಆಗ್ಬೇಕು ಅನ್ನೋದಿತ್ತು ಇತ್ತು ಒಂದ್ ಟೈಮಲ್ಲಿ. ನಾನು ಬಿಸ್ನೆಸ್ ಪ್ಲಾನ್ ಅವಾಗಿಂದಾನೇ ಇತ್ತು ಆಕ್ಚುಲಿ, ಅದ್ ಮಾಡೋಣ ಇದ್ ಮಾಡೋಣ ಅಂತ ಡಿಗ್ರಿಯಿಂದಾನೇ ಇತ್ತು. ಪಕ್ಕಾ ಬಿಸ್ನೆಸ್ ವುಮನ್ ಆಗ್ತಿದ್ರು.
Okay, next question, Bhavasinchana YouTube channel ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾರು ಹೇಳಿದ್ರು ಯೂಟ್ಯೂಬ್ ಚಾನಲ್ ಅಂತ? Bhavasinchana ಮನೆ, ನನ್ ನನ್ Bhavasinchana ನನ್ ತಂಗಿರೋರಿಬ್ರು.
ಓಕೆ, ಮನೆ ಅಂದ್ರೆ ಯೂಟ್ಯೂಬ್ ಚಾನಲ್ ಬೇಡ, Bhavasinchana ಅವರಿಬ್ರು ಇರೋ ಅಂತ ಮನೆ ನಿಮ್ಗೆ ಹೇಗ್ ಅನ್ಸತ್ತೆ ನಿಮ್ಮ?
ಅದು ನನಗ್ ಮನೆ, ಅದು Bhavasinchana. ಅವರು ನನಗೆ ಮನೆಯವ್ರು ಆದ್ಮೇಲೆ, ನಮ್ಮ ತುಂಬಾ ಆತ್ಮೀಯರ್ ಆದ್ಮೇಲೆ ಯೂಟ್ಯೂಬ್ ಚಾನಲ್ ಆಗಿರೋದು ಅದು ಆಕ್ಚುಲಿ. ನಾವು ಈ ಕೂತಿರೋದು, ಟೀ ಕುಡಿಯೋದು, ಮಾತಾಡೋದು, ಇಷ್ಟ ಆಪ್ತವಾಗಿ ಆತ್ಮೀಯವಾಗಿ ಮಾತಾಡ್ತಿದೀವಿ ಅಂತಂದ್ರೆ ಆ ಒಂದು ಅಟ್ಯಾಚ್ಮೆಂಟೇ ಕಾರಣ.
ಓಕೆ, ಹೌದು,
ಮತ್ತೆ ಅವರು ಸುಮ್ ಸುಮ್ನೆ ಮಾಡಲ್ಲ, ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಇದೆ, ಮಾತಾಡಲ್ಲ, ಕಮ್ಮಿ ಮಾತಾಡ್ತಾರೆ, ಅದೊಂದು ಸಿಟ್ಟು ಬರುತ್ತೆ ನನ್ಗೆ. ಆ ಆದ್ರೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೊಂದು, ಎಲ್ಲ ತಿಳ್ಕೊಂಡಿದ್ದಾರೆ, ಆಳವಾಗಿ ಗೊತ್ತು, ಅದೆಲ್ಲ ತಿಳ್ಕೊಂಡು ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಹಂಗಾಗಿ ಭಾವ ಸಿಂಚನ ನಮ್ದೇ ಒಂದು ವಾತಾವರಣ.
ಸಿಂಚನ ಓಕೆ, ಅದ್ರ ಬಗ್ಗೆ ಏನು ಮಾತಾಡೋ ಅಷ್ಟೇ ಇಲ್ಲ, ಎರಡು ಮಾತಿಲ್ಲ. ನಮ್ಮನೆ Bhavasinchana ಚಾನಲ್ ಅಂತಾನೆ ಹೇಳ್ಬಾರ್ದು ಅಂತ ಹೇಳ್ತೀರಾ.
Bhavasinchana ಮನೆನ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಓಕೆ,
ಯೂಟ್ಯೂಬ್ ಭಾಷೆಲ್ಲ ಹೇಳ್ತೀನಿ, Bhavasinchana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇನ್ನು ನಾನ್ ಏನ್ರಿ ಏನು ಅಲ್ಲ, ಇನ್ನು ಸಖತ್ತಾಗಿ ಸಖತ್ತಾಗಿರೋರೆಲ್ಲ ಕೂರ್ತಾರೆ, ಮಾತಾಡ್ತಾರೆ, ಇಂಟರ್ವ್ಯೂ ಇರುತ್ತೆ, ಆಮೇಲೆ ಲೋಕ ಸಂಚಾರನೂ ಇರುತ್ತೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಅಕ್ಷತಾ ಪಾಂಡವಪುರ ಅವ್ರದ್ದ ರ್ಯಾಪಿಡ್ ಫೈರ್ ಕ್ವಶನ್ಸ್ಗೆ ಯಾವ ತರ ಆನ್ಸರ್ ಮಾಡಿದ್ರು ಅನ್ನೋದನ್ನ ನೀವೆಲ್ಲರೂ ನೋಡಿದ್ದೀರಾ, ಇಷ್ಟ ಆಗಿರತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ Bhavasinchana ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹೇಗಿತ್ತು ವಿಡಿಯೋ ಅನ್ನೋದಕ್ಕೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. All the best leak out.
All the best, Leak Out.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ದುಡ್ಡು ಮಾಡಬೇಕು ಅಂತ ಯಾರಿಗೆ ಇಂಟ್ರೆಸ್ಟ್ ಇರಲ್ಲ ಹೇಳಿ? ಎಲ್ರಿಗೂ ಸಾಹುಕಾರ ಆಗಬೇಕು ಅಂತ ಇಷ್ಟ ಇರುತ್ತೆ. ದುಡ್ಡು ಖರ್ಚು ಮಾಡ್ತಾಯಿದ್ರು ಹಣ ಮಾತ್ರ ಖಾಲಿ ಆಗಬಾರ್ದು ಅಂತ ಇಷ್ಟ ಇರುತ್ತೆ. ಬಟ್ ಇದೆಲ್ಲ ಆಗಬೇಕು ಅಂದರೆ ನಮ್ಗೊಂದು ಕೆಲವೊಂದಷ್ಟು ಸೀಕ್ರೆಟ್ಸ್ ಗೊತ್ತಿರಬೇಕು. ಸೊ ಅದು ಹೊಸ ಪುಸ್ತಕ ಮನಿ ಸೀಕ್ರೆಟ್ ಮತ್ತು ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್. ಇದೇನು ಒಂದು ಪುಸ್ತಕ ತೋರಿಸಿ ಎರಡು ಹೆಸರು ಹೇಳ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಇಲ್ಲಿ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ ಅಂತ ಇದೆ, ಇಲ್ಲಿ ಮನಿ ಸೀಕ್ರೆಟ್ ಅಂತ ಇದೆ. ಸೊ ನೀವು ಒಂದು ಪುಸ್ತಕ ಓದಿದ್ರೆ ಎರಡು ಪುಸ್ತಕ ಓದಷ್ಟು ನಾಲೆಜ್ನ ತಗೊಳ್ತೀರಾ. ಈ ಪುಸ್ತಕನ ಬರೆದಿರೋರು ಶರತ್ ಎಮ್ ಎಸ್ ಅಂತ. ಅವರು ಪತ್ರಕರ್ತರಾಗಿದ್ದು ಮತ್ತು ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಆಗಿದ್ದಾರೆ. ಇದನ್ನು ಬಹುರೂಪಿ ಪಬ್ಲಿಕೇಶನಿಂದ ಪುಸ್ತಕನ ಹೊರಗೆ ತಂದಿದ್ದಾರೆ. ತುಂಬ ಸಿಂಪಲ್ ಲ್ಯಾಂಗ್ವೇಜ್ನಲ್ಲಿ ಜಾರ್ಗನ್ಗಳನ್ನ, ನಮಗೆ ಏನೋ ತುಂಬ ನಮ್ಗೆ ಅರ್ಥನೇ ಆಗಲ್ಲ ಅನ್ನೋ ವಿಷಯಗಳನ್ನ ಒಂದು ಬೇಸಿಕ್ ಹಣನ ಫಿಕ್ಸ್ ಡೆಪಾಸಿಟ್ ಇಡೋದ್ರಿಂದ ಹಿಡಿದು ಇನ್ಶೂರೆನ್ಸ್ ಇರಬಹುದು, ಸ್ಟಾಕ್ ಮಾರ್ಕೆಟ್ ಇರ್ಬೋದು, ಪ್ರತಿಯೊಂದು ವಿಷಯದ ಬಗ್ಗೆ ಇದರಲ್ಲಿ ಸಿಂಪಲ್ಲಾಗಿ ಅರ್ಥ ಆಗುತ್ತೆ. ಓದಿ ಸಾಕಷ್ಟು ನಾಲೆಜ್ನ ನೀವು ಡೆಫಿನೆಟ್ಲಿ ತಗೊಳ್ತೀರ.